ನಮಸ್ಕಾರ ಟಿವಿ ಟುಗೆ ಸ್ವಾಗತ ನಾನು ಪ್ರಿಯಾಂಕಾ ಕಾರ್ಯಕ್ರಮದ ವಿವರ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೊತ್ತನೂರು ಭಾಗದಲ್ಲಿ ಏನೇ ಕಾರ್ಯಕ್ರಮ ಮಾಡಿದರೂ ಸಮಾಜಕ್ಕೆ ಹಾಗೂ ಸಾರ್ವಜನಿಕರಿಗೆ ಒಳ್ಳೇದನ್ನೇ ಬಯಸುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಷ್ಠಾನ ಹಾಗೂ ಬೆಂಗಳೂರು ದಕ್ಷಿಣ ಹಿರಿಯ ನಾಗರಿಕರ ವೇದಿಕೆ ವತಿಯಿಂದ ದೇಶದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಮತ್ತು ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿರವರ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮೀಜಿರವರ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು ಈ ಕಾರ್ಯಕ್ರಮಕ್ಕೆ ಮಾಜಿ ಸಂಸದ ಡಿಕೆ ಸುರೇಶ್ ಸ್ವಾಮೀಜಿಗಳು ರಾಜಕೀಯ ಮುಖಂಡರು ಇದೇ ಸಂದರ್ಭದಲ್ಲಿ ನೂರಾರು ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿದರು ಉಚಿತ ಆರೋಗ್ಯ ಶಿಬಿರ ಉಚಿತ ಕನ್ನಡಕ ವಿತರಣೆ ಸಾರ್ವಜನಿಕರಿಗೆ ಅನ್ನದಾನ ಹೀಗೆ ಅರ್ಥಪೂರ್ಣವಾಗಿ ಆಚರಿಸಿದರು ಅಂಬೇಡ್ಕರ್ ಶಿಕ್ಷಣ

ನಮ್ಮ ಸಿದ್ದಾರ ನಾಳೆ ಐದಿನ ಮಕ್ಕಳೇ ನಾಳಿನ ಪ್ರಜೆಗಳು ದಯಮಾಡಿ ಇವತ್ತೇನಿದೆ ಈ ಬಡ ಮಕ್ಕಳು ನಾಳೆ ದಿನ ಒಳ್ಳೆ ಬಂಡಾಯಪ್ಪ ಮತ್ತೆ ಶ್ರೀ ಶ್ರೀ ಸ್ವಾಮೀಜಿ ಸಿದ್ದಾರು ಧನ್ಯವಾದಗಳು पक्ष पाती मतलब よいしょ。 ಒಂದೇರಿ ಒಂದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಷ್ಠಾನದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಮುನಿ ಅವರ ನೇತೃತ್ವದಲ್ಲಿ ಇಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶಿವಕುಮಾರ ಮಹಾಸ್ವಾಮಿಗಳ ಆರನೆಯ ಪುಣ್ಯಸ್ಮರಣೆ ಹಾಗೂ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಅವರ ಮೂರನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಕಾರ್ಯಕ್ರಮ ಇಲ್ಲಿವರೆಗೆ ಬಹಳ ಯಶಸ್ವಿಯಾಗಿ ನೆರವೇರಿದೆ ಸಾವಿರಾರು ಜನ ಸಭಿಗರು ಇಲ್ಲಿ ಈ ಕ್ಷೇತ್ರದ ಮಾಜಿ ಸಂಸದರ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು ಅನೇಕ ಗಣ್ಯ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಈ ಸಂದರ್ಭದಲ್ಲಿ ಗಣರಾಜ್ಯೋತ್ಸವದ ಬಗ್ಗೆ ಹೇಳುವುದಾದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಈ ಭಾರತದ ಸಂವಿಧಾನ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಪಡಿತು ಇದಾದ ಬಳಿಕ ಎರಡು ತಿಂಗಳ ನಂತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಂದು ಕೇಂದ್ರ ಸರ್ಕಾರದಿಂದ ಭಾರತದ ಸಂವಿಧಾನ ಜಾರಿಗೆ ಬಂತು ಈ ಜಾರಿಗೆ ಬಂದ ನಂತರ ನಮ್ಮ ದೇಶದ ವಿಭಾಗಗಳನ್ನು ಭಾಷಾವಾರು ಪ್ರಾಂತ್ಯಗಳನ್ನಾಗಿ ರಾಜ್ಯಗಳನ್ನಾಗಿ ವಿಭಾಗ ಮಾಡಿದರು ಈ ನಿಮಿತ್ತದಿಂದ ಪ್ರತಿ ವರ್ಷ ಈ ದಿವಸವನ್ನು ಗಣರಾಜ್ಯೋತ್ಸವ ದಿನ ಅಂತ ಆಚರಣೆ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಬಹಳ ಶ್ರದ್ಧೆಯಿಂದ ನೆನೆಸ್ಕೊಳ್ಬೇಕಾಗ್ತದೆ ಯಾಕೆ ಅಂದರೆ ನಮ್ಮ ಭಾರತ ದೇಶಕ್ಕೆ ವಿಶ್ವದಲ್ಲಿಯೇ ಅತ್ಯಂತ ಬೃಹತ್ತಾಗಿರ್ತಕ್ಕಂಥ ಮತ್ತು ಸಮಗ್ರವಾಗಿರ್ತಕ್ಕಂಥ ಲಿಖಿತ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರ್ತಕ್ಕಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನ ಬರದೇದ ಪಕ್ಷದಲ್ಲಿ ಈ ಹಿಂದೆ ಇದ್ದಂಥ ಚಾತುರುವರ್ಣ ಮೇಲು ಕೀಳು ವ್ಯವಸ್ಥೆ ಹಾಗೇ ಉಳಿದುಕೊಳ್ತಕ್ಕಂಥ ಪ್ರಸಂಗ ಇತ್ತು ಆದರೆ ಸಂವಿಧಾನ ಇವತ್ತು ಜಾರಿಯಾಗಿದ್ದರಿಂದ ನಮ್ಮ ದೇಶದಲ್ಲಿ ನಾವು ಲಿಂಗ ಧರ್ಮ ವಯಸ್ಸು ಲಿಂಗ ಜಾತಿ ಧರ್ಮ ಯಾವುದೇ ಭೇದ ಭಾವ ಇಲ್ಲದೇ ಪ್ರತಿಯೊಬ್ಬರೂ ಕೂಡ ಗಂಡು ಮೊದಲಾದ ಹಿಂದೂ ಬೌದ್ಧ ಸಿಖ ಜೈನ ಎಲ್ಲರೂ ಕೂಡ ಸಮಾನತೆಯಿಂದ ನಾವು ಬಾಳ್ತಾ ಇದ್ದೇವೆ ಇದರ ಶ್ರೇಯಸ್ಸು ಇದರ ಕೀರ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ ಇದರ ಜೊತೆಗೆ ಇದೇ ಸಂದರ್ಭದಲ್ಲಿ ಶಿವಕುಮಾರ ಸ್ವಾಮಿಗಳ ಆರನೇ ವರ್ಷದ ಪುಣ್ಯಸ್ಮರಣೆಯನ್ನ ಮಾಡ್ತಾ ಇದ್ದೇವೆ ಶಿವಕುಮಾರ ಮಹಾಸ್ವಾಮಿಗಳು ದೈವಂ ರೂಪೇಣ ಭವತಿ ಎಂದಂತೆ ಮನುಷ್ಯ ರೂಪದಲ್ಲಿ ಬಂದಿರತಕ್ಕಂತಹ ದೇವತಾ ಸ್ವರೂಪಿಗಳವರು ಪ್ರತಿ ವರ್ಷ ಹತ್ತು ಸಾವಿರಕ್ಕೂ ಹೆಚ್ಚಿನ ಬಡ ಮಕ್ಕಳಿಗೆ ಆಶ್ರಯ ನೀಡಿ ಅನ್ನದಾನ ವಿದ್ಯಾದಾನ ಆಶ್ರಯದಾನ ಇದೆಲ್ಲವನ್ನ ಮಾಡಿರ್ತಕ್ಕಂಥ ಮಹಾನುಭಾವಿಗಳು ನೂರ ಹನ್ನೊಂದು ವರ್ಷ ಬಾಡಿ ಬದುಕಿ ನಾವೆಲ್ಲ ಯಾವ ದಿಕ್ಕಿನಲ್ಲೂ ಬದುಕಬೇಕು ಅನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ ಇನ್ನು ಸಿದ್ದೇಶ್ವರ ಸ್ವಾಮೀಜಿಗಳತ್ತು ಅವರು ಸನ್ಯಾಸಿಗಳಾಗಿದ್ರು ಕಾವ್ಯ ತೊಡಲಿಲ್ಲ ಯಾವುದೇ ಲಾಂಛನದಿಂದ ಅವರು ತಮ್ಮ ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡಲಿಲ್ಲ ಅವರ ಆದರ್ಶ ನಡತೆಯಿಂದ ಅವರ ವಿದ್ಯೆಯಿಂದ ಅವರ ವ್ಯಕ್ತಿತ್ವವನ್ನು ಇಡೀ ವಿಶ್ವದಾದ್ಯಂತ ಬೆಳೆಸ್ಕೊಂಡ್ರು ಬಹಳ ಸರಳ ಸಜ್ಜನಿಕೆಯ ಸ್ವಾಮೀಜಿಗಳು ಅವರು ಶರ್ಟಿಗೆ ಒಂದು ಜೇಬಿರಲಿಲ್ಲ ಯಾವತ್ತು ಯಾವತ್ತೂ ಹಾರ ಹಾಕೊಳ್ಳಿಲ್ಲ ಶಾಲು ಹೊದಿಸ್ಕೊಳ್ಳಿಲ್ಲ ಜನಸಾಮಾನ್ಯರಂತೆ ಇದ್ದು ಕೋಟಿ ಕೋಟಿ ಜನರಿಗೆ ಜ್ಞಾನಸುದಿಯನ್ನ ಹಾರೆ ಎರೆದಿದ್ದಾರೆ ಆದ್ದರಿಂದನೇ ಅವರಿಗೆ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳ್ತೇವೆ ಈ ಸಂದರ್ಭದಲ್ಲಿ ಅವರ ಮೂರನೇ ವರ್ಷದ ಪುಣ್ಯಾರಾಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ ಇದು ಸಮಾಜಕ್ಕೆ ಒಂದು ಒಳ್ಳೆಯ ಆದರ್ಶ ಸಂದೇಶವನ್ನು ಕೊಡುತ್ತದೆ ಇದರ ಶ್ರೇಯಸ್ಸು ಸನ್ಮಾನ್ಯ ಶ್ರೀ ಎಂ ಮುನಿ ನಾರಾಯಣರವರಿಗೆ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆ ಪ್ರಯುಕ್ತ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಹಾಗೂ ಸಿದ್ದೇಶ್ವರ ಸ್ವಾಮೀಜಿಗಳು ಹಾಗೂ ನಮ್ಮ ನಾಯಕರಾದಂಥ ನಮ್ಮನ್ನೆಲ್ಲ ಆಗಲಿದಂಥ ನಾಯಕರಾದಂಥ ಎಂ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಆಯೋಜನೆ ಮಾಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀಗಳಾದಂತಹ ಪಾರ್ಥೀಯ ಸ್ವಾಮೀಜಿಗಳು ನಮ್ಮ ಶ್ರೀರಕ್ಷೆಯಾಗಿ ನಮ್ಮಗಳಿಗೆ ಆಶೀರ್ವಾದ ಮಾಡ್ತಾ ಇವತ್ತು ದಿವಸ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅವ್ರಿಗೆ ಭಗವಂತ ಇನ್ನು ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ರೀತಿ ಅವ್ರ ಜೊತೆ ಅವರ ಆಶ್ರಮದಲ್ಲಿ ಮಕ್ಕಳು ಬೆಳೆದು ಆ ಮಕ್ಕಳಿಗೆ ಸೇವೆ ಮಾಡೋಂಥ ಶಕ್ತಿ ನಮಗೆ ಕೊಡಲಿ ಅಂತೇಳಿ ನಾವು ಇವತ್ತು ದಿವಸ ಕೇಳಕ್ಕೆ ಇಷ್ಟಪಡ್ತೀವಿ ಭಗವಂತನಲ್ಲಿ ದೇವರು ಅಂತ ನಾವು ಕಂಡಿದರೆ ಅದು ಶಿವಕುಮಾರ ಸ್ವಾಮೀಜಿಗಳು ಈ ನಾಡಿನ ಗುದ್ದಾಗಲ ಗುದ್ದಾಗಲಕ್ಕೂ ಸಹ ಬರಗಾಲ ಇದ್ದಾಗ ಲಕ್ಷಾಂತರ ಮಕ್ಕಳಿಗೆ ಊಟ ಕೊಟ್ಟು ವಸತಿ ಕೊಟ್ಟು ಆಶ್ರಯ ಕೊಟ್ಟು ವಿದ್ಯಾಭ್ಯಾಸ ಕೊಟ್ಟು ಈ ದೇಶದ ಸಂಸ್ಕೃತಿನ ಕಲಿಸಿದಂಥ ವ್ಯಕ್ತಿ ಮಹಾನ್ ವ್ಯಕ್ತಿ ಅವರ ಹೆಸರಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಮಾಡಿದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಬೇಕು ಅಂದರೆ ಅವರು ಜ್ಞಾನ ಯೋಗಿಗಳು ಇಡೀ ಪ್ರಪಂಚಕ್ಕೆ ಯಾರಾದರೂ ಒಳ್ಳೆ ಒಳ್ಳೆಯ ಯೋಗಿ ಇದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರ ಏನು ಸಂವಿಧಾನ ಇದೆ ಇವತ್ತು ನೂರ ಎಂಬತ್ತಾರು ದೇಶಗಳಲ್ಲಿ ಎರುವಲಾಗಿ ಪಡ್ಕೊಂಡಿದ್ದಾರೆ ಸಂವಿಧಾನದಲ್ಲಿ ಸಂವಿಧಾನದ ಆಶಯಗಳು ಇನ್ನೂ ನಲವತ್ತು ಪರ್ಸೆಂಟು ಇನ್ನ ಪುಸ್ತಕದಲ್ಲೇ ಇದ್ದಾವೆ ಅವು ನಿಜವಾಗಲೂ ಸಂವಿಧಾನ ಸಂಪೂರ್ಣವಾಗಿ ಜನಗಳು ಗೊತ್ತಾದಾಗ ಈ ದೇಶದ ಏಕೈಕ ವ್ಯಕ್ತಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ಎಲ್ಲ ಜಾತಿ ಜನ ಅರ್ಥ ಮಾಡ್ಕೊಬೇಕಂದ್ರೆ ಇನ್ನೂ ನಲವತ್ತು ಭಾಗ ಸಂವಿಧಾನ ಈಚೆ ಬರಬೇಕು ಅದು ಬರುವಾಗಂಟೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ವಯಿಗಳು ಏನಿದ್ದೀವಿ ನಾವು ಹೋರಾಟ ಮಾಡಲೇಬೇಕಾಗಿದೆ ಹೇಗೆಂದರೆ ಕಟ್ಟಗಡೆ ವ್ಯಕ್ತಿಗೆ ಏನಾದರೂ ಅವಕಾಶ ಕಲ್ಪಿಸಬೇಕಂದ್ರೆ ಅದು ಸಂವಿಧಾನದಲ್ಲಿ ಮಿನ ಬೇರೆ ರೀತಿ ದಾರಿ ಇಲ್ಲ ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಈ ದೇಶದಲ್ಲಿ ಒಂದು ಗೌರವ ತರುವಂತಹ ಹೆಮ್ಮೆ ತರುವಂತಹ ಒಂದು ಸಂಗತಿಯಾಗಿದೆ ಆದ್ದರಿಂದ ಎಲ್ಲ ಜನಾನು ಸಹ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಭಿಮಾನ ಬೆಳೆಸ್ಕೊಬೇಕು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಹಾದಿ ನಾವು ನಡಿಬೇಕು ಸಿದ್ಧಗಂಗಾ ಸ್ವಾಮೀಜಿಯವರು ಏನು ಅನ್ನ ಆಹಾರ ಊಟ ಕೊಟ್ಟು ಜನಗಳು ವಿದ್ಯಾಭ್ಯಾಸ ಕೊಟ್ಟರು ಅದರಲ್ಲಿ ಸಣ್ಣದಾದರೂ ನಾವು ಸೇವೆ ಮಾಡಬೇಕಂತಂದರೆ ಕರ್ನಾಟಕದಲ್ಲಿ ಪ್ರತಿ ಒಬ್ಬ ವ್ಯಕ್ತಿನೂ ಸಹ ಇವತ್ತು ದಿವಸ ಸಿದ್ಧಗಂಗಾ ಸ್ವಾಮೀಜಿಯವರ ಆಶೀರ್ವಾದ ಮಾಡಿಕೊಂಡೆ ಕೇಂದ್ರ ಇವಾಗ ಸಿದ್ಧಗಂಗಾ ಸ್ವಾಮೀಜಿಗಳ ಎಲ್ಲೇ ಕಾರ್ಯಕ್ರಮ ಆದರೂ ಸಹ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಹೋಗಿ ಸಿದ್ಧಗಂಗಾ ಸ್ವಾಮೀಜಿಗಳು ಮತ್ತು ಸಿದ್ದೇಶ್ವರ ಸ್ವಾಮೀಜಿಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದೇಶದ ಈ ನಾಡಿನ ಸಂಸ್ಕೃತಿನ ಈ ಈ ಮಣ್ಣಿನ ಋಣನ ತೀರಿಸ್ಕೊಬೇಕು ಅಂತ ನಾನು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಹಾಗೂ ಏನು ಎಪ್ಪತ್ತಾರನೇ ಸ್ವಾತಂತ್ರ್ಯ ನಾವು ಆಚರಣೆ ಮಾಡ್ತಾ ಇದ್ದೀವಿ ಸ್ವತಂತ್ರ ನಮಗೆ ಬಂದಿದೆ ಆದರೆ ಆ ಸ್ವತಂತ್ರನ ನಾವು ಆಚರಣೆ ಮಾಡಬೇಕಾದ್ರೆ ಕೆಲವು ಜನಕ್ಕೆ ಇವಾಗೂ ಸ್ವಲ್ಪ ಏನೋ ಒಂದು ಬಿಂಕ ಬಿಹುಮಾನ ಇದೆ ಅದನ್ನು ದೂರ ಮಾಡಬೇಕು ಎಲ್ಲೇ ರಾಷ್ಟ್ರ ಮೊದಲು ದೇಶ ಆನಂತರ ನಾವು ಯಾವ ದೇಶ ಕಾಯೋವಂಥ ವ್ಯಕ್ತಿನ ನಾವು ಸ್ಮರಿಸೋದಿಲ್ಲ ದೇಶನ ನಾವು ಸ್ಮರಿಸೋದಿಲ್ಲ ನಮ್ಮ ನಾಡಿನ ನಾವು ಸ್ಮರಿಸೋದಿಲ್ಲ ನಮ್ಮ ತಂದೆ ತಾಯಿಗೂ ನಾವು ಗೌರವ ಕೊಡಲ್ಲ ಅಂತ ವ್ಯಕ್ತಿಗಳಾಗ್ಬಿಡ್ತೀವಿ ಆದ್ರಿಂದ ಎಲ್ಲೇ ಸ್ವತಂತ್ರ ದಿನಾಚರಣೆ ಇರ್ಬೋದು ಗಣರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು ಹಾಗೂ ಈ ದೇಶಕ್ಕೆ ಮತ್ತೆ ಈ ರಾಜ್ಯಕ್ಕೆ ಸೇವೆ ಸಲ್ಲಿಸಂತ ವ್ಯಕ್ತಿಗಳ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಪಕ್ಷ ಭೇದ ಮರೆತು ಜಾತಿ ಭೇದ ಮರೆತು ಒಂದಾದಾಗ ಮಾತ್ರ ನಾವು ಈ ದೇಶದಲ್ಲಿ ನಾವು ಮತ್ತೆ ಹಿಂದೂ ದೇಶ ಇಂದು ಸಹ ಅಖಂಡ ಭಾರತದಲ್ಲಿ ಹಿಂದೂ ರಾಷ್ಟ್ರ ಅಂತ ಅನಿಸ್ಕೊಬೇಕಾದ್ರೆ ನಮ್ಮ ಅನಿಷ್ಟ ಪದ್ಧತಿಗಳನ್ನ ನಾವು ತೊಡಗಾಕುವಂತ ಕೆಲಸ ನಾವು ಮಾಡಬೇಕು ಇದ್ರ ಬಗ್ಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಹೇಳ್ಬೇಕು ನಾವೆಲ್ಲರೂ ಒಂದೇ ಮನುಷ್ಯನ ದೇಹದಲ್ಲಿ ಅರಿತಾ ಇರೋದು ರಕ್ತ ಒಂದೇ ರಕ್ತ ಆದ್ರಿಂದ ನಮ್ಮೆಲ್ಲಿ ಜಾತಿ ಭೇದ ಇಲ್ಲ ನಾವೆಲ್ಲರೂ ಸರಿಸಮಾನರು ಈ ದೇಶದ ಮೂಲ ನಿವಾಸಿಗಳು ಈ ದೇಶ ರಕ್ಷಣೆ ಮಾಡ್ಬೇಕಾದ್ರೆ ನಾವೆಲ್ಲರೂ ಒಂದಾಗಿರಬೇಕು ನಾವೆಲ್ಲರೂ ಅಖಂಡ ಹಿಂದೂ ರಾಷ್ಟ್ರದವರು ಅಂತ ಹೇಳುವಂತ ಕೆಲಸನ ನಮ್ಮ ನಾಯಕರುಗಳು ಮಾಡ್ಬೇಕಾಗಿರೋದು ಕಟ್ಟ ಕಡ ವ್ಯಕ್ತಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ ತಿಳುವಳಿಕೆ ಕೊಡಬೇಕಾಗಿರೋರು ನಾವು ಸಾಮಾನ್ಯ ಜನಕ್ಕೆ ತಿಳುವಳಿಕೆ ಕೊಡಬೇಕಾದಂತೆ ವಿದ್ಯಾವಂತರು ಮತ್ತೆ ಸ್ವಾಮೀಜಿಗಳು ಹಾಗೂ ಹಿರಿಯರು ಹಿರಿಯ ನಾಗರಿಕರು ಏನಿದ್ದೀವಿ ನಾವು ಅದನ್ನ ಈ ಜಾತಿ ಭೇದನ ತೊಡೆದಾಕ್ಬೇಕು ಅಂದರೆ ಅಖಂಡ ಇಂಥ ರಾಷ್ಟ್ರ ಕಟ್ಟಬೇಕಂದ್ರೆ ಮೊದಲಿಗೆ ನಾವು ನಮ್ಮ ಜಾತಿ ಭೇದನ ಬಿಟ್ಟು ಮನೆಯಿಂದ ಈಚೆ ಬರಬೇಕು ಸಂಸ್ಕೃತಿನ ಬೆಳೆಸ್ಬೇಕು ನಾಡಿನ ಅನ್ನನ ತಿಂತ ಇದ್ದೀವಿ ಋಣ ತೀರಿಸ್ಬೇಕಾದ್ರೆ ನಾವು ಇವು ಏನು ಈಗ ಅನಿಷ್ಟ ಪದ್ಧತಿಗಳು ಇದಾವೆ ಅದನ್ನ ದೂರ ತಳ್ಳಿ ಅಖಂಡ ಭಾರತ ಕಟ್ಟುವಂಥ ಕೆಲಸನ ನಾವು ಮಾಡಬೇಕು ಅಂತೇಳಿ ಇವತ್ತು ದಿವಸ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ ಇದು ನಮ್ಮ ಸ್ವಾಮೀಜಿಗಳ ಆಶಯ ಆಗಿದೆ ಸ್ವಾಮೀಜಿಗಳು ಎಲ್ಲಿ ತನಕ ನಮ್ಮ ಆಶೀರ್ವಾದ ಮಾಡ್ತಾರೆ ಅಲ್ಲಿ ತನಕ ನಾವು ಸಹ ದೇಶ ಸೇವೆ ಮಾಡ್ತೀವಿ ಧರ್ಮ ಸೇವೆ ಮಾಡ್ತಾ ಇದೀವಿ ಮತ್ತೆ ಸಂವಿಧಾನಕ್ಕೆ ನಾವು ನೂರಕ್ಕೆ ತೊಂಬ ನೂರ ನೂರಕ್ಕೆ ನೂರರಷ್ಟು ಸಹ ನಾವು ಸಂವಿಧಾನಕ್ಕೆ ಯಾರೇ ಆಗೋರು ಅಗರ್ವ ತಂದ್ರು ಸಹ ಅವರ ವಿರುದ್ಧವಾಗಿ ನಾವು ಧ್ವನಿಯತ್ವದರಲ್ಲಿ ಯಾವುದೇ ಅನುಮಾನ ಇಲ್ಲ ಆದ್ರಿಂದ ಏನೇ ಹಿರಿಯ ವ್ಯಕ್ತಿಗಳು ಏನಿದ್ದೀರಾ ನೀವು ಸಂವಿಧಾನದ ಬಗ್ಗೆ ಈ ದೇಶದ ಹಿರಿಯ ನಾಗರಿಕರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತೇಳಿ ಇವತ್ತು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನ ಪರವಾಗಿ ಇಡೀ ಅಖಂಡ ಭಾರತೀಯ ಜನ ಜನತೆ ಪರವಾಗಿ ನಾವು ನಾಯಕರು ಹೇಳೋಕ್ಕೆ ಇಷ್ಟ ಹಲವಾರು ಕಾರ್ಯಕ್ರಮಗಳಿಂದ ಬರೋಕ್ಕಾಗಿರಲಿಲ್ಲ ಆದರೆ ಈ ಸಾರಿ ತುಂಬ ಖುಷಿಯಾಗಿ ಬಂದು ಇವತ್ತು ದಿವಸ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಅವರು ನಾವು ನಿಜವಾಗಲೂ ಎಲ್ಲ ಒಂದು ಕಡೆ ನಾವು ತಪ್ಪು ಮಾಡಿದ್ವಿ ಅನ್ನಿಸ್ತಾ ಇದೆ ಈ ರಾಜಕೀಯ ವ್ಯವಸ್ಥೆಯಲ್ಲಿ ತಪ್ಪು ಮಾಡಿದ್ವಿ ಆದ್ದರಿಂದ ನಾವು ಸುರೇಶ್ ಅವ್ರನ್ನ ಮತ್ತೆ ಗೆಲ್ಸ್ಕೊಳಕ್ಕೆ ಆಗಲಿಲ್ಲ ಆದರೆ ಅವ್ರ ಸೇವೆ ಏನು ಏನವರು ಹನ್ನೊಂದು ವರ್ಷ ಸೇವೆ ಮಾಡಿದ್ರು ಪಾದರಸದಂತೆ ಇಡೀ ಕ್ಷೇತ್ರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಓಡಾಡದಂತ ವ್ಯಕ್ತಿ ಅಂದರೆ ಏಕೈಕ ವ್ಯಕ್ತಿ ಅಂದರೆ ಸುರೇಶ್ ಸಾರು ಮತ್ತೊಮ್ಮೆ ಸಹ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಿ ಮತ್ತು ಪಕ್ಷದ ಮಟ್ಟದಲ್ಲೂ ಸಹ ಅವ್ರಿಗೆ ಜವಾಬ್ದಾರಿನ ಕೊಟ್ಟು ಮುಂದೆ ತೊಳೆದಿದ್ದೆ ಆದರೆ ಮುಂದಿನ ದಿವಸಗಳಲ್ಲಿ ಅವರು ಇಡೀ ರಾಜ್ಯಕ್ಕಲ್ಲ ಇಡೀ ದೇಶಕ್ಕೆ ಈಗಾಗಲೇ ಮಾದರಿ ಶ ಸಂಸದರಾಗಿದ್ದರು ಇಡೀ ದೇಶಕ್ಕೆ ಕೋಟ್ಯಾಂತರ ರೂಪಾಯಿ ಸಾವಿರಾರು ಕೋಟಿ ತಗೊಂಬಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಎಲ್ಲರ ಜೊತೆ ಜನಗಳ ಜೊತೆ ಅವರು ಆರಾಮಾಗಿ ಬೆರೀತಾರೆ ಕೆಲವು ಜನಕ್ಕೆ ದೊಡ್ಡ ದೊಡ್ಡ ಆರಾ ತುರಾಯಿಗಳು ಎತ್ಕೊಂಡು ಹೋಗ್ಬೇಕು ಆದರೂ ಸಹ ಅವರು ಸಮೀಕ್ಷ ಸರಿಯಾಗಿ ಸಿಗೋದಿಲ್ಲ ಬರೋದಿಲ್ಲ ಆದರೆ ಸುರೇಶ್ ಅವ್ರನ್ನ ನಾವು ಹತ್ರದಿಂದ ನೋಡಿದ್ದೀವಿ ಒಂದು ಫೋನ್ ಹಾಕಿದ್ರೆ ಅಣ್ಣ ಹಿಂಗಿದೆ ಅಂದರೆ ಒಂದು ಐದು ನಿಮಿಷ ಬೇಗ ಬಂದು ಹೋಗಪ್ಪ ಮಾತಾಡ್ಕೊಂಡು ಹೋಗು ಅಂತ ಹೇಳೋಂಥ ವ್ಯಕ್ತಿ ಅವರು ಮತ್ತೆ ನಮ್ಮ ಕೈಗೆ ಸಿಗಬೇಕು ಇನ್ನೊಂದು ಸಾರಿ ಅವ್ರಿಗೆ ಜವಾಬ್ದಾರಿ ಜನ ಕೊಡಬೇಕು ಜನ ಸಮಯ ಬಂದಾಗ ನಿದ್ದೆ ಮಾಡೋದಲ್ಲ ಸಮಯ ಬಂದಾಗ ಎಚ್ಚೆತ್ತು ಎಚ್ಚೆತ್ಕೊಂಡಾಗ ಮಾತ್ರ ಈ ಸಮಾಜನ ಏನಾದ್ರು ತಿದ್ದಕ್ಕಾಗೋದು ಮತ್ತು ಸಮಾಜ ಸೇವೆ ಮಾಡೋಕ್ಕಾಗೋದು ಅಭಿವೃದ್ಧಿ ಅನ್ನೋದು ಬೇರೆ ಮಾತಲ್ಲಲ್ಲ ಕಾರ್ಯಪ್ರವೃತ್ತಿ ಆಗಬೇಕಾದ್ರೆ ಸುರೇಶ್ ಅವ್ರಂತವರು ಸಾಹೇಬರು ಸುರೇಶ್ ಅಂತವ್ರು ಬೇಕು ನಮ್ಮ ಸಮಾಜಕ್ಕೆ